ಭಾರತದ ಸಾಕಷ್ಟು ದೇವಸ್ಥಾನಗಳಲ್ಲಿ ಪವಾಡ ಅನ್ನಬಹುದಾದಂಥ ಹಲವಾರು ಸಂಗತಿಗಳು ಕಾಣಸಿಗುತ್ತವೆ. ಅದೇ ರೀತಿ ಈ ಮಂದಿರವು ಒಂದು. ಇಲ್ಲಿ ಸ್ಥಾಪನೆಯಾಗಿರುವ ಶಿವಲಿಂಗದ ಬಣ್ಣವು ದಿನಕ್ಕೆ ಮೂರು ಸಲ ಬದಲಾಗುತ್ತದೆ. ಇದರ ಹಿಂದಿನ ರಹಸ್ಯವೇನು ಎಂಬುದು ಇನ್ನೂವರೆಗೂ ಬಯಲಾಗಿಲ್ಲ. ಅಂತ ಅಚ್ಚರಿಯ ದೇವಸ್ಥಾನ ರಾಜಸ್ಥಾನದ ಧೋಲ್ಪುರ್ನಲ್ಲಿದೆ. ಅಲ್ಲಿರುವ ಅಚಲೇಶ್ವರ ಮಹಾದೇವ ಮಂದಿರದ ಶಿವಲಿಂಗವು ದಿನವಿಡೀ ಬಣ್ಣವನ್ನು ಬದಲಾಯಿಸುತ್ತದೆ. ಬೆಳಿಗ್ಗೆ ತಿಳಿ ಕೆಂಪು ಬಣ್ಣದಲ್ಲಿ, ಮಧ್ಯಾಹ್ನ ಹಳದಿ ಮಿಶ್ರಿತ ಕೇಸರಿ ಬಣ್ಣದಲ್ಲಿ ಮತ್ತು ಸಂಜೆ ತಿಳಿ ಕಪ್ಪು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತದೆ. ವಿಜ್ಞಾನಿಗಳು ಈ ನಿಗೂಢ ವಿದ್ಯಮಾನಕ್ಕೆ ಸೂರ್ಯನ ಬೆಳಕು ಕಾರಣ ಎನ್ನುತ್ತಾರೆ. ಹೊರಗಡೆ ಸೂರ್ಯನ ಬೆಳಕು ಏರಿದ ಹಾಗೆಲ್ಲ ಇದರ ಬಣ್ಣ ಬದಲಾಗುತ್ತಾ ಹೋಗುತ್ತದೆ. ಆದರೂ ಖಚಿತವಾಗಿ ಇದೇ ಕಾರಣ ಎಂದು ವೈಜ್ಞಾನಿಕವಾಗಿ ವಿವರಣೆಯನ್ನು ನೀಡಲು ವಿಜ್ಞಾನಿಗಳಿಗೆ ಸಾಧ್ಯವಾಗಿಲ್ಲ. ಬೆಳಿಗ್ಗೆ ಶಿವಲಿಂಗವು ತಿಳಿ ಕೆಂಪು ಬಣ್ಣದಲ್ಲಿ ಕಾಣುತ್ತದೆ. ಮಧ್ಯಾಹ್ನ ಕೇಸರಿ ಅಥವಾ ಕಿತ್ತಳೆ ಬಣ್ಣಕ್ಕೆ ಬದಲಾಗುತ್ತದೆ. ಸಂಜೆ ಶಿವಲಿಂಗದ ಬಣ್ಣವು ಬೂದಿ ಮಿಶ್ರಿತ ಕಪ್ಪು ಬಣ್ಣಕ್ಕೆ ಬದಲಾಗುತ್ತದೆ. ಬಣ್ಣ ಬದಲಾವಣೆಯ ಹಿಂದಿನ ರಹಸ್ಯ: ನೈಸರ್ಗಿಕ ಕಾರಣ. ದಿನವಿಡೀ ಬೀಳುವ ಸೂರ್ಯನ ಕಿರಣಗಳ ಕೋನ ಮತ್ತು ತೀವ್ರತೆಯಿಂದ ಬದಲಾವಣೆ ಉಂಟಾಗುತ್ತದೆ ಎಂದು ವಿಜ್ಞಾನಿಗಳು ನಂಬುತ್ತಾರೆ. ವಿವರಿಸಲಾಗದ ವಿದ್ಯಮಾನ. ಅಧ್ಯಯನ ಮಾಡಲಾಗಿದ್ದರೂ ಬಣ್ಣ ಬದಲಾವಣೆಗೆ ನಿಖರವಾದ ಕಾರಣ ನಿಗೂಢವಾಗಿಯೇ ಉಳಿದಿದೆ. ಭಕ್ತರ ನಂಬಿಕೆ. ಬಣ್ಣ ಬದಲಾವಣೆಯನ್ನು ಭಕ್ತರು ಪವಾಡ ಮತ್ತು ದೈವಿಕ ಘಟನೆ ಎಂದು ಪರಿಗಣಿಸುತ್ತಾರೆ. ನೀವೇನಂತೀರಿ? ಕಾಮೆಂಟ್ ಮಾಡಿ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.